ಸೀತಾರಾಮ ಧಾರಾವಾಹಿಯ ಮೂಲಕ ಹೆಸರುವಾಸಿಯಾಗಿರುವಂತಹ ವೈಷ್ಣವಿ ಮತ್ತೆ ಗಗನ್ ಅವರು ಅದ್ಭುತವಾದಂತಹ ಗುಡ್ ನ್ಯೂಸ್ ನೀಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗುತ್ತೆ. ಎಸ್ ಹೌದು, ಈಗ ಸೀರಿಯಲ್ ತಂಡದ ವತಿಯಿಂದ ಕಂಪ್ಲೀಟ್ ಆಗಿ ಒಂದು ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ. ಮುನ್ನೂರು ಸಂಚಿಕೆಗಳನ್ನ ಪೂರೈಸಿ ಮುಂದೆ ಸಾಗುತ್ತಿದೆ. ಈಗಾಗಲೇ ಎಲ್ಲರೂ ಕೂಡ ವಿಶ್ ಮಾಡ್ತಿದ್ದಾರೆ. ಒಂದು ರೀತಿಯಲ್ಲಿ ಶೂಟಿಂಗ್ ಸೆಟ್ ನಲ್ಲಿ ಸಂಭ್ರಮಾಚರಣೆ. ಇನ್ನೊಂದು ಕಡೆ ವೈಷ್ಣವಿ ಮತ್ತೆ ಗಗನ್ ಅವರು ಮದುವೆ ಆದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಕ್ಕೂ ಕೂಡ ಕ್ಯೂಟ್ ಕಪಲ್. ಧಾರಾವಾಹಿಯಲ್ಲಿ ಮದುವೆ ಆಗಿದ್ದಾರೆ, ರಿಯಲ್ ಲೈಫ್ ನಲ್ಲೂ ಕೂಡ ಮದುವೆ ಆಗ್ಬಿಡಿ ಹಾಗೆ ಹೇಗೆ ಅಂತೆಲ್ಲ ತುಂಬಾ ಜನ ಕಮೆಂಟ್ ಮೂಲಕ ತಿಳಿಸ್ತಾನೆ ಇರ್ತಾರೆ. ಯಾಕೆಂದ್ರೆ ಈ ಒಂದು ಜೋಡಿನ ಅಷ್ಟೊಂದು ಹಚ್ಕೊಂಡಿದ್ದಾರೆ. ತುಂಬಾ ವರ್ಷಗಳಿಂದ ಈ ಒಂದು ಜೋಡಿ ಆ ಫ್ರೆಂಡ್ಶಿಪ್ ಅನ್ನ, ಬಾಂಧವ್ಯವನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಮುಂಚೆ ಮಂಗಳಗೌರಿಯಲ್ಲಿ ಗಗನ್ ಅವರು ನಡೆಸ್ತಾ ಇದ್ರು, ಅಗ್ನಿಸಾಕ್ಷಿಯಲ್ಲಿ ವೈಷ್ಣವಿ ಅವರು ನಡೆಸ್ತಾ ಇದ್ರು. ಆಗಿಂದಲೂ ಕೂಡ ಇಬ್ರು ಕೂಡ ಸ್ನೇಹಿತರು. ಸೊ ಒಂದೇ ವಾಹಿನಿಯಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಸೊ ಹೀಗಾಗಿ ತುಂಬಾ ಜನರಿಗೂ ಕೂಡ ಈ ಒಂದು ಜೋಡಿ ಅಂದ್ರೆ ಇಷ್ಟ. ನಿಮ್ಗೂ ಕೂಡ ಈ ಜೋಡಿ ಇಷ್ಟ ಒಂದಾದ್ರೆ ಹೇಗಿರುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಕೇಕ್ ಅನ್ನ ಸಹ ಕಟ್ ಮಾಡಿದ್ದಾರೆ ವೈಷ್ಣವಿ ಮತ್ತೆ ಗಗನ್ ಅವರು. ಲೈವ್ ಬಂದು ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದ್ದಾರೆ. ಉತ್ತಮವಾದಂತ ರೇಟಿಂಗ್ ಮತ್ತೆ ಟಿ ಆರ್ ಪಿ ಕೂಡ ಪಡೆದುಕೊಂಡಿದೆ. ಶೂಟಿಂಗ್ ಟೈಮ್ ನಲ್ಲಿ, ಫ್ರೀ ಟೈಮ್ ನಲ್ಲಿ ತುಂಬಾ ಚೆನ್ನಾಗಿ ರೀಲ್ಸ್ ಗಳನ್ನು ಕೂಡ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ. ತುಂಬಾ ಅಂದ್ರೆ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇವರಿಗೆ ಇದೆ. ತುಂಬಾ ಚೆನ್ನಾಗಿರುವಂತ ಕಾಸ್ಟ್ಯೂಮ್ ನಲ್ಲೂ ಕೂಡ ಕಂಗೊಳಿಸುತ್ತಾರೆ. ಸೂಪರ್ ಆಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ತಾರೆ. ರೀಲ್ಸ್ ಮಾಡುವುದರಲ್ಲಿ ಎತ್ತಿದ ಕೈ ವೈಷ್ಣವಿ ಅವರು. ಬಿಗ್ ಬಾಸ್ ಮೂಲಕವೂ ಕೂಡ ಸೆನ್ಸೇಷನ್ ಆಗಿದ್ರು ವೈಷ್ಣವಿ. ನೋಡಿರ್ಬೋದು, ಬಿಗ್ ಬಾಸ್ ನಲ್ಲಿ ಹುಡುಗನ ಜೊತೆ ಮದುವೆಯು ಕೂಡ ನಿಶ್ಚಯವಾಗಿತ್ತು. ಆದ್ರೆ ಕಾರಣಾಂತರಗಳಿಂದ ಅದು ಬ್ರೇಕಪ್ ಆಗೋಯ್ತು. ಸೊ ಎಲ್ಲ ಕೂಡ ನೋಡಿರ್ತಾರೆ. ಆ ಒಂದು ಟೈಮ್ ನಲ್ಲಿ ವೈಷ್ಣವಿ ಅವರು ತುಂಬಾನೇ ಕುಗ್ಗಿ ಹೋಗಿರ್ತಾರೆ. ಈಗ ಸದ್ಯಕ್ಕೆ ಸಿಂಗಲ್ ಆಗಿದ್ದಾರೆ. ನೋಡ್ಬೇಕಿದೆ. ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ರೆ ಗಗನ್ ಮತ್ತೆ ವೈಷ್ಣವಿ ಅಭಿಮಾನಿಗಳು ಖುಷಿ ಪಡೋದು ಗ್ಯಾರಂಟಿ.